ಬೇಡ ಕಣಲ್ಲ ಕುಚಿಕು, ಸುಮ್ಮನೆ ಯಾಕೆ? ನನ್ನ ಹೆಂಡ್ತಿ ಬೆಳಗ್ಗೆನ ಕ್ಲಾಸ್ ತಗೊಂಡಿದ್ಲು, ಈ ಯಾರು ನೀನು ರಾತ್ರಿ ಹಿಂಗೆ ಕುಡ್ಕೊಂಬಂದಿದ್ದೆ ಹಿಂಗೆ ಹಿಂಗೆ ಅಂತ ಕ್ಲಾಸ್ ತಗೊಂಡಿದ್ಲು ನನಗೆ. ಹ್ಞೂ ಬೇಡಪ್ಪ, ಯಾಕೆ ಸುಮ್ಮನೆ ನೀನು ತಗ. ಹ್ಞೂ ಯಾಕೆ ಸುಮ್ಮನೆ ಅಂತ ತಗ ನೀನೇ. ಥೋ, ಸುಮ್ಮನೆ ತಗೋಬೇಕಷ್ಟೇ ನೀನು. ನನ್ನ ಈಗ ನೀನು ತಗೊಂಡ್ರೆ ನಾನು ತಗೊಂಬೋದು ಇವಾಗ ನೋಡು. ಹ್ಞೂ ನಾನು ಈಗ ನಾವಿಬ್ರು ಯಾವಾಗಿಂದಲೂ ಒಂದೇ ಥರ ಇದೀವಿ ಮಗ. ಹ್ಞೂ ಎಲ್ಲದ್ರಾಗ ಆಗ್ಲೇಳು, ನೀನು ನೀನು ತಗೊಂಡಿದ್ದು ನಾನು ತಗೊಂಡಿದ್ದೀನಿ, ನಿನ್ನಿಷ್ಟ ನನ್ನ ಇಷ್ಟ, ಹಂಗೆ ನನಗಿಷ್ಟ ತಗೋಬೇಕು ನಾನು, ನೀನು ತಗ ಅಷ್ಟೇನು. ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಇವಾಗ ಚೆನ್ನಾಗಿ ನಿದ್ದೆ ಬರುತ್ತೆ, ಯಾವ ಟೆನ್ಷನ್ ಇರಲ್ಲ, ಏನಿರಲ್ಲ, ಎಲ್ಲ ಯಾವುದಾದ್ರೂ ಒಂದು ಟೆನ್ಷನ್ ಇದ್ದಿದ್ದೇನೆ, ಸುಮ್ಮನೆ ತಗೊಬಿಡು, ತಗ ಸುಮ್ಮನೆ. ಲೇ ಮನೆಯಾಗ ಬೈತಾರೆ ಕಣಲ್ಲ, ಬಾಯಿಗೆ ಬಂದಂಗೆ ಬೈತಾರೆ. ಏನಿಲ್ಲ ನನ್ನ ಹೆಂಡ್ತಿ ಹಂಗೆ ಏ ಬಾಯಿಗೆ ಬಂದಂಗೆ ಬೈದ್ಬಿಡ್ತಾಳೆ, ಅದಕ್ಕಾಗಿನ. ಹ್ಞೂ ಅವಳೇನು ತಿರ್ಗಾ ಮುಲಾಜ್ ಕೇಳಲ್ಲ, ಅದಕ್ಕೆ ಕಣ ಅತ್ತ ಬಿಡ ಅತ್ತ ಬೇಡ. ಈಗ ತಕಂತೀಯ ತಾಮಲ್ವೇ ಅಷ್ಟು ಹೇಳು. ಹ್ಞೂ ಸುಮ್ಮನೆ ತಗೋಬೇಕು ನೀನು. ಇತ್ಕಂತ ಕರೆದ್ರೆ ಬೂರಲ್ಲ ಅಂಬೋದು ಗೊತ್ತಾ, ಅದಕ್ಕೆ ನಾನು ಏನೋ ಒಂದು ಹೇಳ್ಕೊಂಡು ಕರ್ಕೊಂಬಂದಿದ್ನಿ. ಸುಮ್ಮನೆ ತಗೊಂಬತ್ ಕಲಿ, ನೀನು ಜಾಸ್ತಿ ಮಾತಾಡ್ಬೇಡ. ಈಗ ಮಲ್ಲನೂ ಬರ್ತಾನೆ, ಮಲ್ಲಗೂ ಫೋನ್ ಮಾಡಿದ್ದೀನಿ, ಮಲ್ಲನೂ ಬರ್ತಾನೆ, ಅದಕ್ಕೆ ಮೂರು ಕ್ವಾಟ್ರ್ ತರಿಸಿದ್ದೀನಿ. ಹ್ಞೂ ತಲಕ್ ಒಂದೊಂದು ಕ್ವಾಟ್ರ್ ತಗೊಬಿಡೋಣ, ತಗ. ಹ್ಞೂ ತಗ ತಗೊಳಲ್ಲ ಸುಮ್ಮನೆ. ಯಾವ ಈಗ ಇಲ್ಲ ಟೆನ್ಷನ್ ಕಣಲ್ಲ, ಚೆನ್ನಾಗಿ ನಿದ್ದೆ ಮಾಡ್ಬೇಕಲ್ಲ ಅದಕ್ಕೆ. ಹ್ಞೂ ಟೆನ್ಷನ್ ಎಲ್ಲ ತಲೆ ಬರಲ್ಲ, ತಗ. ಈಗ ನಾನು ತಗೋಬೇಕು, ನನಗೆ ಇಷ್ಟ ಐತೆ, ತಗೊಂತೀಯ ಇಲ್ವಾ ನಿನ್ನ? ಈಗ ನನ್ನ ನಾವು ಅಂಗನವಾಡಿಗೆ ಹೋಗ್ಬೇಕಾರಿಂದಲೂ ನಾನು ನೀನು ಕುಚಿಕ್ಕೊಡು, ನಾನು ನೀನು ದೋಸ್ತ್ಕೊಳು. ಒಂದು ಸ್ಕೂಲ್ಗೆ ಹೋಗಲಿ ಒಂದೇ ಕಾಲೇಜ್ಗೆ ಹೋಗಿದ್ದೀವಿ. ಹಾಂ ಎಲ್ಲ ನಾವು ಎಲ್ಲ ಒಂದೇ ತಗೆ ಓದಿರೋದು, ಒಂದೇ ತಗೆ ಓಡಾಡಿರೋದು, ಎಲ್ಲ ನಾವು ಚೆನ್ನಾಗಿದ್ದೀವಿ. ಅದಕ್ಕೆ ನೀನು ತಗೊಂಬ್ಲೇಬೇಕು, ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ. ಬಾರ್ಲಾ ಕರಿಯಾ? ಇಲ್ಲ ಇಲ್ಲಪ್ಪ, ನೀವು ತಗೊಳ್ರಿ ತಗೊಳ್ರಿ. ಹ್ಞೂ ನಾನೆಲ್ಲ ಹೋಗ್ತಾ ಇದ್ದೀನಿ, ಬೇಡ ತಗ. ಇಲ್ಲೇ ಬಾರ್ಲಾ, ನೀವು ಮಾತಾಡ್ಸಲ್ಲ ಅಂತೇಳಿ ಅವ್ನು ಬರೋದಿಲ್ಲ ಕಣ, ಕರಿಯಲ್ಲ ಪ್ರವಿ. ಹ್ಞೂ ಒಂದೇ ತಗೆ ಎಲ್ಲ ಜೊತೆಗೆ ಚೆನ್ನಾಗಿರ್ಬೇಕತ್ತ. ಇನ್ನೇನು ಉಳ್ಳ ಅವನು ಏನು ಮಲ್ಲ ಬರಂಗೆ ಕಾಮಲ್ಲ, ಇವನ್ನೇ ಕರಿತೀನಿ. ಹ್ಞೂ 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 ತಗ ಕರಿಯಲ್ಲ. ಇಲ್ಲ ಇಲ್ಲ ಪರವಾಗಿಲ್ಲ, ನೀವು ತಗೊಳ್ರಿ ತಗೊಳ್ರಿ, ನನಗೇನು ಬೇಡ, ತಗೊಳ್ರಿ ನೀವು. ಈಗ ಇಂಥತ್ತಾಗೆಲ್ಲ ಬಂದಾಗ ಚೆನ್ನಾಗಿರ್ಬೇಕು ಕಣಲ್ಲ ಪ್ರವೀಣ್, ಮಾತಾಡ್ಸಲ್ಲ. ಹ್ಞೂ ನಾನು ಅವನು ಮಾತಾಡ್ಸ್ಕೊಂಡು ಚೆನ್ನಾಗಿ, ನೀನು ಮಾತಾಡ್ಸಲ್ಲ. ಇಲ್ಲ ಬೇಡ ಬಿಡು, ಅವಣ್ಣ ತಗೊಂಬ್ಲಿ, ತಗೊಳ್ಳೋಣ ನೀನು. ಹ್ಞೂ ತಗೊಳ್ಳೋಣ, ಎಷ್ಟಾದರೂ ಪರವಾಗಿಲ್ಲ, ನಾನು ಬೇಕಾದ್ರೆ ಕೊಡ್ತೀನಿ ತಗ. ಅವಣ್ಣಗೆ ಒಳ್ಳೇದು, ಒಳ್ಳೆ ಮನಸ್ಸು, ಏನು ಮಾಡ್ತೀವಿ ಹೆಂಗಸ್ರಿಂದ ಹಿಂಗೆ ಆಗಿರೋದು ಅಷ್ಟೇ. ಅವಣ್ಣ ಒಳ್ಳೇದು ಪ್ರವೀಣಣ್ಣ, ನಾನು ಇವತ್ತಲ್ಲ ನಾನು ಯಾವಾಗಿಂದಲೂ ನೋಡ್ತಾ ಇದ್ದೀನಲ್ಲ, ಅವಣ್ಣ ಭಾಳ ಒಳ್ಳೇದು ಬಿಡು. ಹ್ಞೂ ಅವಣ್ಣನ ಬಗ್ಗೆ ನನಗೇನು ಇಲ್ಲ. ಹಾಂ ಅವಣ್ಣನಂಥ ಮನಸ್ಸು ಯಾರಿಗೂ ಇಲ್ಲ ನಿಜ ಹೇಳ್ಬೇಕಂತಂದರೆ. ನೀನು ಅವಣ್ಣ ಇವಾಗ ಒಂದು ಎರಡು ದೇಹ ಒಂದೇ ಜೀವ ಅನ್ನಂಗೆ ಇರೋದು ನೀವಿಬ್ರು. ಹ್ಞೂ ನಿಮ್ಮ ಥರ ಯಾರೂ ಇಲ್ಲ ಬಿಡೋಣ, ನಿಮ್ಮ ಥರ ಯಾರೂ ಸ್ನೇಹ ಮಾಡೋಕ್ಕಾಗಲ್ಲ. ತಗೊಳ್ರಿ. ಇಲ್ಲಿ ಪರವಾಗಿಲ್ಲ ತಗೊಳ್ಳಲ್ಲ, ತಗ. ಹ್ಞೂ ಇನ್ನೇನು ಮಾಡೋಕ್ಕಾಗುತ್ತೆ, ತಗ ತಗ ನೀನು ಅಣ್ಣ, ತಗೊಳ್ಳೋಣ ತಗ, ನಿನ್ಗೆ ಎಷ್ಟು ಬೇಕು ಅಷ್ಟು ತಗ. ಸುಮ್ಮನೆ ಇದ್ದವೇನೆ, ಏ ಕುಡಿಲಿಲ್ಲ ಅಂದಮೇಲೆ ನೀನೊಬ್ಬ ಗಂಡಸೇನೋ ಅಂತಾರೆ, ನಾನು ತಗೊಂತೀನಿ, ತಗೊಳ್ಳೋಣ ತಗೊಳ್ರಿ. ಹ್ಞೂ ಅಣ್ಣ ಅದ್ರೊಳಗೆಲ್ಲ ಐತೇನ ಇದು ಏನು ಸ್ನ್ಯಾಕ್ಸು ಅದನ್ನೆಲ್ಲ ಕೊಡೋಣ ಇತ್ತಾಗೆ, ತಗೊಂಬ ತಗೊಳ್ಳೋಣ ಪ್ರವೀಣಣ್ಣ ತಗ. ಹ್ಞೂ ನಾನೇ ಹೇಳ್ತಾ ಇದ್ನಲ್ಲ ತಗೊಳ್ಳೋಣ, ಎಷ್ಟಾದ್ರೂ ಪರವಾಗಿಲ್ಲ ನಾನು ಕೊಡ್ತೀನಿ, ತಗೊಳ್ಳೋಣ ತಗ, ನೀನೇನು ಚಿಂತೆ ಮಾಡ್ಬೇಡ ತಗ.
ತಗೊಳಪ್ಪ, ತಗೊಂತಾನು ಬಿಡಲ್ಲ, ನಾನೆಲ್ಲ ಹೇಳ್ತೀನಿ ಬಾ ನೀನು ಇತ್ಲಾಗಿ.
ಇನ್ನು ಯೋಸ್ ಮನೆ ಹಾಳು ಮಾಡ್ಬೇಕು ಅಂತ ಇದ್ದೀರೋ ಮನೆ ಆಳ್ರ? ಹಾಂ, ಅಲ್ಲ ನನ್ನ ಗಂಡ ಕುಡಿಯಲ್ಲ ಕುಡಿಯಲ್ಲ ಅನ್ನಂಗೆಲ್ಲ ಬಲವಂತ ಮಾಡಿ ಕರ್ಕೊಂಬಂದು ಇಲ್ಲಿ ಮನೆ ಹಾಳು ಮಾಡ್ತಾ ಇದ್ದೀರಲ್ಲ ಲೋಪರ್ ನನ್ನ ಮಕ್ಕಳ.
ಋತ, ಇಲ್ಲಿಗೆ ಯಾಕೆ ಬಂದೆ? ಹೋಗು ನೀನು.
ಈಗ ಯಾಕೆ ಬಂದೆ ಅಂತಂದ್ರೆ, ಆ ಅಲ್ಲ ನೀನು ಚೆನ್ನಾಗಿರಮ್ನ ಹಾಳು ಮಾಡ್ತಾ ಇದಾರಲ್ಲ, ಈ ನನ್ನ ಮಗ ರಾಗುಗೆ ಇವನು ಹೇಳ್ಕೊಡ್ತಾನೆ. ಈ ಕರೆ ಜಯಮ್ಮನ ಮಗ ಕರಿಯ, ಹಾಂ ಇವನು ಹೇಳ್ಕೊಡೋದಕ್ಕೆ ಇವನು ತಗೊಂಬಂದು ನಿನಗೆ ಬಲವಂತ ಮಾಡಿ ಕುಡಿಸ್ತಾ ಇದ್ದಾನೆ. ಹಾಂ ಎಲ್ಲ ಗೊತ್ತಾಯ್ತು ಕಣೋ, ನೀನಿಂದಲೇ ಕಣೋ ಹಿಂಗೆಲ್ಲ ಆಗ್ತಾ ಇರೋದು. ನನ್ನ ಮಗನೇ ಕರಿ, ನನ್ನ ಮಗನೇ, ಅಲ್ಲ ನನ್ನ ಮನೆ ಹಾಳು ಮಾಡ್ಬೇಕಂತ ಹೊರಟಿದೀಯೇನೋ ನೀನು? ಅಪ್ಪ ಮನೆ ಬರಲ್ಲ ಬರಲ್ಲ ಅಂತೈತೆ, ಇಲ್ಲಿ ಎಳ್ಕೊಂಬತ್ತಾರೆ.
ಮತ್ತು ತಾಯಿ ನಾನಲ್ಲ, ನಾನು ಯಾತಕ್ಕೆ ಕರ್ಕೊಂಬರೋ, ನಾನಿನ್ನ ಅವರಿಬ್ರು ಕೂಕೊಂಡಿದ್ರು. ನಾನು ನೋಡು ಇಲ್ಲಿಗೆ ನಾನು ಬಂದಿದ್ಕೆ ನೋಡ್ರ ಕಣ ನನ್ನ ಮೇಲೆ ಹೆಂಗೆ ಮಾತಾಡ್ತೈತೆ ಋತು ಅಕ್ಕ. ಅಲ್ಲ ಅವರಿಬ್ರು ಕುಡಿತಾ ಕೂತ್ಕೊಂಡಿದ್ರಮ್ಮ, ನಾನು ಅಲ್ಲಿಗೆ ಬಂದೆ, ಯಾರು ಇಲ್ಲ ಇದಾರಲ್ಲ ಅಂತೇಳಿ ಹಿಂಗೆ ನಾನು ವಾಕ್ ಮಾಡ್ಕೊಂಡ್ ಬರ್ಬೇಕಾದ್ರೆ ಇಲ್ಲಿ ಇಲ್ಲಿ ಕೂತ್ಕೊಂಡಿದ್ರ, ಅದಕ್ಕೆ ನಾನು ಮಾತಾಡಿಸ್ತೆ ಬಾ ಅಂತಂದ್ರು. ಇಲ್ಲ ನಾನು ಬರಲ್ಲ, ನಾನು ಮಾತಾಡ್ಸಲ್ಲ, ನನ್ನ ಆಕೆ ಮದಿಲ್ಲ ಏನಿಲ್ಲ ಅಂತ ನಾನು ಮಾತಾಡ್ತಿದ್ದು. ಅಯ್ಯೋ ದೇವ್ರೆ, ನಾನು ಇಲ್ಲಿ ಬಂದಿದ್ದಕ್ಕೆ ನನ್ನ ಹಿಡ್ಕಂತಲ್ಲ ಇವಕ್ಕಯ್ಯ.
ಚಲೆ ಬಾಯಿ. ಹ್ಞೂ ಎಲ್ಲ ಈಗ ನೀನು ಅವನಿಗೆ ತಗೊಂಬಂದು ಕೊಟ್ಟಿದ್ದು, ನೀನು ಅವ್ನಿಗೆ ಹೇಳಿದ್ದು ಎಲ್ಲ ನೋಡಿದೀವಿ ಅಲ್ಕ ನನ್ನ ಮಗನೇ ನಾವು. ಹಾಂ ಅವನಿಗೆ ಹೇಳ್ದಲ್ಲ ನೀನು, ಎಲ್ಲ ತಾಂಬಂದು ಕೊಟ್ಟಲ್ಲ ಗಾಡೆಗೆ ಅಲ್ಲಿ, ಏ ಚೆನ್ನಾಗಿ ಕುಡ್ಸು, ಹಾಂ ತಿರ್ಗಿ ಎದ್ದಾಳಬಾರ್ದು ಮ್ಯಾಕೆ, ಹಾಂ ಹಂಗಾಗ್ಬೇಕು ಹಿಂಗಾಗ್ಬೇಕು, ಚೆನ್ನಾಗಿ ಕುಡಿಯೋದು ಕಲಿಬೇಕು ಅವನು, ಚೆನ್ನಾಗಿ ಕುಡ್ಸು, ದಿನ ಕುಡಿಬೇಕು ಕುಡಿಬೇಕು ಅಂತ ಅನ್ನಿಸ್ಬೇಕು, ಆ ರೀತಿ ಮಾಡಬೇಕು ಅಂತ ಹೇಳಿ ಎಲ್ಲ ಹೇಳ್ಕೊಟ್ಟು ಈ ನನ್ನ ಮಗನಿಗೆ ಎಲ್ಲ ತಾಮನ್ ಕೊಟ್ಟಿರೋದು ನೀನು. ಅಲೇ ಲೋಪರ್ ನನ್ನ ಮಗನೇ, ಓ ಅವತಾರ ಆಡ್ತೀಯ. ಏಯ್ ನನಗೆ ನೀನು ಗೊತ್ತಿಲ್ಲ ಅನ್ಕೊಬಿಟ್ಟಿದೀಯ, ಸುಳ್ಳು ಬೊಗಳ್ತೀಯನ ಲೋಪರ್? ಇನ್ನೊಂದ್ಸತಿ ಮಾತಾಡಿದಿ ಅಂದ್ರೆ ನೋಡು, ಹ್ಞೂ ತಿರ್ಗಾ ನಾನಲ್ಲ ಅಂತ ಹೇಳ್ತಾ ಇದೀಯ. ಬಾಯಿ ಮುಚ್ಕೊಂಡಿದ್ರೆ ಸರಿ ನನ್ನ ಮಗನೇ. ಹ್ಞೂ ನಿಲ್ಲ ನನ್ನ ಹತ್ರ ಇಂಥ ಆಟ ಆಡಿದ್ರೆ ಏನಿಲ್ಲ ನಿನಗೆ ಗ್ರಾಚಾರ ಬಿಡಿಸ್ಬಿಡ್ತೀನಿ.
ಋತು ಇಲ್ಲೋಡಮ್ಮ, ಅವನಿಗೆ ಹೊಡೆದಿದ್ದೀ ಅಂದ್ರೆ ಸರಿಯಾಗೋದಿಲ್ಲ. ಅವ್ನು ಇವಾಗ ತಾನೇ ಬಂದ, ಅವ್ನಿಗೇನು ಗೊತ್ತಿಲ್ಲ. ಏಯ್ ಮುಚ್ಚಲ್ಲ ರಾಘವ, ನೀನು ಮಾತಾಡ್ಬೇಡ. ಏನು ತಿಳ್ಕೊಂಡಿದ್ಯಾ ನೀನು? ಹಾಂ, ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ಯೆ? ಲೇ ಎಲ್ಲ ಗೊತ್ತಾಗೋದು ಕಾಣಲ್ಲ, ನೀನು ಅಂದ್ಕೊಂಡಿರ್ಬೋದು ಏನು ಗೊತ್ತಾಗಲ್ಲ, ನಾನು ಏನು ಮಾತಾಡಿರು ಏನು ಮಾಡಿದ್ರು ನಡೀತೈತೆ ಅಂತೇಳಿ ನೀನು ಅಂದ್ಕೊಂಡಿರ್ಬೋದು ನನ್ನ ಮಗನೇ. ಹಾಂ ಇಲ್ಲೋಡಿಲಿ, ಏ ನನ್ನ ಮಗ ನಿನಗೆಲ್ಲ ಕಿತಾಪತಿ ಮಾಡಿ ನೀನೀಗ ಪಿತೂರಿ ಇಕ್ತಾನೆ. ಈ ನನ್ನ ಮಗ ಬಂದು ಇಲ್ಲಿ ಮಾಡ್ತಾ ಇದ್ದಾನೆ ಎಲ್ಲ ನಾ ಅಂಬೋದು ಗೊತ್ತು. ಹ್ಞೂ ಈ ನನ್ನ ಮಗ ಇಕ್ಕಿರೋದು ಎಲ್ಲರಿಗೂ. ಹ್ಞೂ ಏನಾದರೂ ಮಾಡಿ ಅವ್ನು ಪ್ರವೀಣ್ ಹಾಳು ಮಾಡಬೇಕು, ಕೂಡಿಸಿ ಹಾಳು ಮಾಡಬೇಕು. ಋತು ಮನೆ ಕಟ್ಕೊಂಡ್ಲು, ಚೆನ್ನಾಗಿದ್ದಾಳೆ, ನಮ್ಗೊಟ್ಟು ಸಹಾಯ ಮಾಡೋದ್ಕೂ ಅದಕ್ಕೂ ಈ ಕರೆ ಜಯಮ್ಮನ ಮಗುಗೆ ಒಟ್ಟುರಿ. ಹಾಂ ಒಟ್ಟುರಿ ನನ್ನ ಮಕ್ಕಳು ಇಂಥ ಮಾಡಬಾರ್ದು ಕಣ್ರಲ್ಲೇ, ಅವ್ರ ಮನೆ ಹಾಳು ಮಾಡಿದ್ರೆ ಯಾವತ್ತೂ ಉದ್ಧಾರ ಆಗಲ್ಲ ಕಣ್ರು. ಹ್ಞೂ ದೇವ್ರಾಣೆ ಉದ್ಧಾರ ಆಗಲ್ಲ. ಋತು ಸುಮ್ಮನೆ ಋತು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಇದ್ಬಿಡು. ಒಳ್ಳೆ ಮಾತಲ್ಲಿ ಹೇಳ್ತೀನಿ, ಸುಮ್ಮನಿರು. ಸುಮ್ಮನೆ ನನಗೆ ತಲೆ ಬಿಸಿ ಮಾಡಬೇಡ, ಸುಮ್ಮನಿರು ಋತು, ಸುಮ್ಮನೆ ಇದ್ಬಿಡು. ಜಾಸ್ತಿ ಎಷ್ಟಾದರೂ ಇದು ಮಾಡ್ಬೇಕು ಹೋಗ್ಬೇಡ, ಹೇಳೋದು ಅರ್ಥ ಮಾಡ್ಕ, ಸರಿನಾ? ಹೇಳೋದು ಅರ್ಥ ಮಾಡ್ಕೊಂಡು ತೆಪ್ಪನ ಬಿದ್ದಿರೋದ್ ಕಲಿ, ಒಯ್ಬೇಡ ನೋಡಿ. ಯಾಕೆ ಹೊಡಿತಾ ಇದೀಯಾ?
ಇವ್ರ ಬುದ್ಧಿ ಇನ್ನೂ ಗೊತ್ತಿಲ್ಲ. ಹಾಂ ತಡೆ, ಇನ್ನೂ ಗೊತ್ತಿಲ್ಲ, ಇವ್ರ ಬಂಡವಾಳ ಎಲ್ಲನ ಬಯಲು ಮಾಡ್ತೀನಿ. ಇವ್ರದ್ದೆಂಥ ಬುದ್ಧಿ ಎಂಬುದು ಇನ್ನೂ ಗೊತ್ತಿಲ್ಲ ಪ್ರವೀಣ್ ನಿನಗೆ. ಹ್ಞೂ ಅಲ್ಲ ಈ ನನ್ನ ಮಗ ಇಕ್ಕಿರ ಪಿತೂರಿ, ಇವನು ಎಲ್ಲ ಹೇಳಿ ಕಳಿಸ್ತಾ ಇದ್ದಾನೆ, ಅವನು ತಗೊಂಬಂದು ಕೊಡ್ತಾ ಇದ್ದಾನೆ. ಹ್ಞೂ ಒಟ್ಟಲ್ಲಿ ನೀನು ನಾಳೆ ಮಾಡಬೇಕು, ಮನೆ ಕಟ್ಕೊಂಡ ಇಬ್ರು ಮಕ್ಳಿದ್ದಾರೆ, ಚೆನ್ನಾಗಿದ್ದಾರಲ್ಲ, ಚೆನ್ನಾಗಿರೋ ಸಂಸಾರ ನೋಡಿ ಸಹಿಸ್ಕೊಂಬಕ್ಕಲ್ಲ, ಒಟ್ಟೂರಿಗೆ ಏನು ಮಾಡೋಣ ಅಂತೇಳಿ ಕಾಯ್ತಾ ಇರ್ತಾರೆ. ಹ್ಞೂ ಒಟ್ಟೂರಿಗೆ ಏನೇನೋ ಮಾಡ್ತಾರೆ ಗೊತ್ತೇ ಇವರು. ಹ್ಞೂ ಒಟ್ಟೂರಿ ನನ್ನ ಮಕ್ಕಳು ಒಳ್ಳೆಯವರಲ್ಲ ಇವರು, ಒಳ್ಳೆಯವರಲ್ಲ.
ಒಟ್ಟಿನಲ್ಲಿ ನಿಮ್ಮ ಮನೆ ಎಲ್ಲ ಕಟ್ಕೊಂಡು ಚೆನ್ನಾಗಿದ್ರಲ್ಲ ಕಾಮ್, ಅದನ್ನ ನೋಡಿ ಸಹಿಸ್ಕೊಂಬಕ್ಕಾಗಲ್ಲ. ಇವ್ರ ಕೈಲಿ ಏನು ಮಾಡೋಕ್ಕಾಗ್ಲಿಲ್ವಲ್ಲ, ಕರಿಯ ಮ ಕರಿಯ ಕರಿಯ ಜಯಮ್ಮನ ಮಕ್ಳ ಕೈಲಿ, ಈ ಕರಿಯ ಬಿಳಿಯನ ಕೈಲಿ. ಅದಕ್ಕೆ ಒಟ್ಟೂರಿ, ಹ್ಞೂ ಒಟ್ಟೂರಿ ನನ್ನ ಮಕ್ಕಳು.
ಏಯ್, ನೀನು ಏನೇನೋ ಮಾತಾಡಬೇಡ. ನಾನು ಹೇಳಿದ್ದೇನು ನೋಡಿದ್ದೆ, ನೀನು ಮಾಡಿದ್ದೆ? ಹಾಂ, ನಾನೇನು ಏನೇನೋ ಹೇಳಿದ್ನೆ? ಹಾಂ, ನಾನೆಲ್ಲ ಏನು ನಾನು ಏನು ಹೇಳಿದ್ನ ಹೇಳು? ಹಾಂ, ಈ ರೀತಿ ಎಲ್ಲ ನಾ ಮಾತಾಡಬೇಡ ನೀನು. ಹ್ಞೂ, ನನ್ನ ಬಗ್ಗೆ ಎಲ್ಲ ನನಗೆ ಗೊತ್ತಿಲ್ದಲ್ಲ ಏನೇನೋ ಮಾತಾಡ್ಬಿಟ್ಟಿದ್ದಿ ಅಂದ್ರೆ ಸರಿಯಾಗಲ್ಲ. ನೀನೇ ನನ್ನ ಬಗ್ಗೆ ಹಿಂಗೆ ಫಸ್ಟ್ ಮಾತಾಡಿದ್ದು. ಎಲ್ಲರೂ ನಮ್ಮನ್ನು ಊರಾಗೆ ಕೊಂಡಾಡ್ತಾರೆ. ಹ್ಞೂ, ಕರಿಜಯಮ್ಮನ ಮಕ್ಕಳು ಎಷ್ಟು ಒಳ್ಳೆಯವರು, ಕರಿಜಯಮ್ಮನ ಮಕ್ಕಳು ಎಷ್ಟು ಒಳ್ಳೆಯವರು ಅಂತೇಳಿ ನಮ್ಮನ್ನು ಊರಾಗೆಲ್ಲ ಕೊಂಡಾಡ್ತಾರೆ. ಹಾಂ, ನೀನೇ ಹಂಗಂದಿದ್ದು, ಮನೆ ಹಾಳು ನನ್ನ ಮಕ್ಕಳು ಅಂತೇಳಿ ನೀನೇ ಅಂದಿದ್ದು. ನಾವು ಯಾರ್ದು ಮನೆ ಹಾಳು ಮಾಡಲ್ಲ. ಹಾಂ, ನಾವೆಲ್ಲರ ಮನೆಯೂ ಉದ್ಧಾರ ಮಾಡಿದ್ದೀವಿ. ಹಾಂ, ನೀನು ಅಷ್ಟು ಸುಲಭ ಅಂತ ತಿಳ್ಕೊಬೇಡ ನನಗೆ. ಈಗ ನಾವು ನನ್ನ ನನ್ನ ಪ್ರವಿ ಅಣ್ಣನ ನಾನು ಮಾತಾಡ್ಸೋದೇ ಇಲ್ಲ, ಕತೆ ಆಡ್ಸೋದಿಲ್ಲ. ನನ್ನಿಂದ ನಾನು ಮಾತಾಡ್ಸಿದ್ದೀನಿ ಅಂತ ಕೇಳು. ಹಾಂ, ನಾನು ಎಂದೆಂದು ಮಾತಾಡ್ಸಿಲ್ಲ. ನಾ ಇವತ್ತೇನೋ ಬಂದೆ, ಅವರಿಬ್ಬರು ಏನೋ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿತ್ಲ ನಡ್ಕೊಂಬಂದಿದ್ದಕ್ಕೆ ನೀವು ಅಣ್ಣಯ್ಯ ಏನೋ ರಾಗಣ್ಣಯ್ಯ ಏನೋ ಒಂದಿಷ್ಟು ಕುಡಿಯಮ್ಮ ಬಾರಪ್ಪ, ಒಂದಿಷ್ಟು ಹಾಕ್ಯ, ಏನೋ ಒಂದಿಷ್ಟು ಹೆಚ್ಚಿಗೆ ತಂದಿದ್ದೀವಿ ಅಂತ ಏನು ಏನೋ ವಿಶ್ವಾಸದಾಗ ಕರೆದ್ರು. ಹ್ಞೂ, ಅಷ್ಟು ಬಿಟ್ಟರೆ ನಾನೇನು ಎಂದು ಯಾವತ್ತೂ ಇವ್ರ ಜೊತೆಗೆ ಬಂದಿಲ್ಲ, ಯಾವತ್ತೂ ಇವ್ರ ಜೊತೆಗೆ ಸೇರಿಲ್ಲ ನಾನೇನು. ಸುಮ್ಮನೆ ಮಾತಾಡಬೇಡ. ಹ್ಞೂ, ಏನಣ್ಣ ನಾನೇನೋ ನೀನು ಮಾತಾಡ್ಸಿದ್ದೀನಿ ನೋಡಿ, ಬಕ್ಕಾಯಿ ಮಾತಾಡೋದು ಹೆಂಗೆ ಮಾತಾಡ್ತೈತೆ. ಸುಮ್ಕಿ ಋತು, ಋತು ಸುಮ್ಮನಿರು, ಹೊಡಿಬೇಡ. ಹ್ಞೂ, ಇವಾಗ ಬಂದಿದ್ದು ನನ್ನ ತಪ್ಪು, ನಾನು ಬರಬಾರ್ದಾಗಿತ್ತು, ಬೇರೆಯವ್ರ ಮೇಲೆ ಯಾಕೆ?
ಅಲ್ಲ, ನೀನು ಬರಲ್ಲ ಅಂದ್ರೆ ಈ ನನ್ನ ಮಕ್ಳು ಬಿಡ್ಬೇಕಲ್ಲ. ಹ್ಞೂ, ಎಳ್ಕೊಂಬರ್ತಾರೆ ಅದು ಇದು ಹೇಳಿ. ಹ್ಞೂ, ಅದಕ್ಕೆ ಹೇಳ್ತಾ ಇರೋದು. ಅಲ್ಲ, ಇವ್ರಿಗೆ ಮಾನ ಮರ್ಯಾದೆ ಎಂಬುದಿದ್ದಿದ್ರೆ ಇಂಥ ಕೆಲಸ ಮಾಡ್ತಿರ್ಲಿಲ್ಲ. ಭಯ ಭಕ್ತಿ ಎಂಬುದಿದ್ದಿದ್ರೆ. ಹ್ಞೂ, ಇವ್ರಿಗೆ ಮರ್ಯಾದೆ ಎಂಬುದೇ ಇಲ್ಲ. ಮರ್ಯಾದೆ ಎಂಬುದು ಇಲ್ಲದಕ್ಕೆ ಇಂಥ ಮಾಡೋದಿವ್ರು.
ನೀನೇನ ಮಾತಾಡ್ಬೇಡ ಕಣಮ್ಮ ಋತಮ್ಮ, ನೀನು ಸುಮ್ಮನೆ ಇದ್ಬಿಡು. ಹಾಂ, ಯಾ ಅವ್ರೇನು ಮಾಡಿಲ್ಲ.
ಮಾಡಿಲ್ಲ ನೋಡು. ಹ್ಞೂ, ಇವ್ರ ಬಂಡವಾಳ ಎಲ್ಲ ಬಯಲು ಮಾಡ್ತೀನಿ. ಇವ್ರ ಮನಸ್ನಾಗ ಎಷ್ಟೈತೆ ನನ್ನ ಮೇಲೆ ಕೇಳು ಅಂತೇಳಿ ಇವ್ರ ಬಂಡವಾಳ ಎಲ್ಲ ಬಯಲು ಮಾಡ್ತೀನಿ. ಹ್ಞೂ, ಬಯಲು ಮಾಡಿದಾಗ ಗೊತ್ತಾಗುತ್ತೆ. ಓ, ನನ್ನ ಮಕ್ಳು ಎಂಥವ್ರು, ಯಾವ್ದೋ ಮನೆ ಹಾಳು ನಾನು ಮನೆ ಮನೆ ಹಾಳು ನನ್ನ ಮಕ್ಳು ಇವರು, ಮನೆ ಹಾಳು ಮಾಡೋ ಮಕ್ಳು ಇವರು.
ಒಟ್ಟೂರಿಗೆ ಹಿಂಗೆ ಮಾಡಿರಿ ಅಲ್ಲ, ಅವ್ರೇನು ನಿಮ್ಮ ಮನೆ ಬಾಗ್ಲಿಗೆ ಬರ್ತಾರೆ? ಏನು ನಿಮ್ದೇನು ಕಿತ್ ಕಿತ್ತಾಕೊಂಡವ್ರೆ? ನಿಮ್ದೇನ ಕಿತ್ಕೊಂಡು ತಿಂದವ್ರೆ? ನಿಮ್ಗೆ ಏನಾನ ಮೋಸ ಮಾಡ್ಯವ್ರೆ? ಹಾಂ, ಅಲ್ಲ, ಆ ಋತಮ್ಮನ ಮೇಲೆ ಯಾಕೆ ಈ ರೀತಿ ನೀವು ಹಿಂಗೆ ಮಾಡ್ತೀರಾ?
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಸಿಗೆ ಬಿದ್ದರು ಸರಿಯಾಗಿ ಹಿಡ್ಕೊಂಡು ಬಾರಿಸ್ಬಿಟ್ಟೆ. ಹ್ಞೂ, ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಬೇಕನ್ನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.